ಕೆಲವೊಂದು ಸಾರಿ ನಮ್ಮ ಕಿರುನಗುವೆ ನಮ್ಮ ಪ್ರತ್ಯುತ್ತರವಾಗಿದ್ದರೆ ಅತ್ಯುತ್ತಮ. ಮಾಡದ ತಪ್ಪಿಗೆ ನೀನು ತಪ್ಪಿತಸ್ಥನಾಗುವೆ. ಸರಿಯಾದ ದಾರಿಯಲ್ಲಿ ನಡೆದರೂ ಕೂಡ ಅವನು ಸರಿಯಿಲ್ಲ ಎನ್ನುವ ಮಾತಿಗೆ ಬಲಿಯಾಗುವೆ. ಸಮಾಜದಲ್ಲಿ ಒಂದೊಳ್ಳೆ ಕೆಲಸ ಮಾಡ್ತಿದ್ರೂ ಕೂಡ ಅವನು ಕೆಲಸ ಕಾರ್ಯ ಇಲ್ಲದ ನಿಷ್ಪ್ರಯೋಜಕ ಎಂಬ ಚರ್ಚೆಗೆ ತುತ್ತಾಗುವೆ. ಹೆಣ್ಣು ಮಕ್ಕಳ ನಡುವೆ ಗೌರವಯುತವಾಗಿ ನಡೆದುಕೊಂಡರೂ ಕೂಡ ಅವನ ವ್ಯಕ್ತಿತ್ವ ಸರಿಯಿಲ್ಲ ಎಂಬ ತುಚ್ಛವಾದ ಅವಹೇಳನಕ್ಕೆ ಗುರಿಯಾಗುವೆ. ನೀನು ಪ್ರಾಮಾಣಿಕತೆಯಿಂದ, ವಿಧೇಯತೆಯಿಂದ, ವಿನಯತೆಯಿಂದ, ಸ್ವಾಭಿಮಾನದಿಂದ ಗೌರವಯುತವಾಗಿ ನಡೆಯುತ್ತಿದ್ದರೂ ಕೂಡ ಅವನು ಅಹಂಕಾರಿ, ಅವನು ಅವಿವೇಕಿ, ಅವನಿಗೆ ದರ್ಪ, ಅವನಿಗೆ ಕೊಬ್ಬು ಎನ್ನುವಂತಹ ಬೇರೆ ಬೇರೆ ರೀತಿಯ ಚುಚ್ಚು ಮಾತುಗಳಿಗೆ ಬಲಿಯಾಗುವೆ. ಯಾಕೆಂದರೆ ನಾವುಗಳು ಬದುಕುತ್ತಿರುವುದು ವಿವಿಧ ಮನಸ್ಥಿತಿಯುಳ್ಳ ಆಧುನಿಕ ಯುಗದ ಪ್ರಜ್ಞಾವಂತ ಬುದ್ಧಿಜೀವಿಗಳ ನಡುವೆ. ಇಲ್ಲಿ ಶರವೇಗದ ಮಾತಿನ ಬಾಣಕ್ಕೆ ಬರಗಾಲವಿಲ್ಲ. ನೀನು ಒಳ್ಳೆಯದನ್ನು ಮಾಡು, ಕೆಟ್ಟದ್ದನ್ನು ಮಾಡು, ನೀನು ಏನು ಮಾಡದೆಯೇ ಇದ್ದು ಬಿಡು, ನಿನ್ನ ಬಗ್ಗೆ ಪ್ರಜ್ಞಾವಂತ ನನ್ನ ಜನ ಮಾತನಾಡಿಯೇ ಮಾತನಾಡುವರು. ಏಕೆಂದರೆ ನಮಗೆ ಇನ್ನೊಬ್ಬರ ಬಗ್ಗೆ, ಇನ್ನೊಬ್ಬರ ಜೀವನದ ಬಗ್ಗೆ, ಇನ್ನೊಬ್ಬರ ವ್ಯಕ್ತಿತ್ವದ ಬಗ್ಗೆ ಮಾತನಾಡದೇ ಇದ್ದರೆ ಉಂಡ ಕೂಳು ಕರಗುವುದಿಲ್ಲ. ಅಷ್ಟಕ್ಕೂ ನನ್ನ ವಾದ ನನ್ನ ಸಮಾಜದ ಜನ ಸರಿ ಇಲ್ಲ ಅಂತ ಅಲ್ಲ. ಹಾ, ಬಿಟ್ಬಿಡಿ, ನಾನೇ ಸರಿ ಇಲ್ಲ ಅಂತ ಕೆಲವೊಂದು ಸಾರಿ ನಮ್ಮ ಕಿರುನಗುವೇ ನಮ್ಮ ಪ್ರತ್ಯುತ್ತರವಾಗಿದ್ದರೆ ಅತ್ಯುತ್ತಮ.